ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ಬಹಳ ಕ್ಲಿಯರ್ ಆಗಿ ನಾವು ಯಾವತ್ತಿದ್ರೆ ಕೂಡ ಒಂದು ಬೆಂಚ್ ಮಾರ್ಕ್ ಆಗ್ಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅವ್ರ ಬಾಯಲ್ಲಿ ಅರಕೆ ಕುರಿ ಆಗಬಾರದು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಬೇರೆಯವರಿಗೆ ನೀತಿ ಹೇಳಂತ ಮಂದಿ, ಇವತ್ತು ಕಾರ್ಯಕರ್ತರಿಗೆ ಗಟ್ಟಿಯಾಗಿ ಸಂಘಟನೆ ಮಾಡಬೇಕು ಅಂತ ಹೇಳಂತ ಮಂದಿ, ಇವತ್ತು ನಾವೆಲ್ಲರೂ ಕೂಡ ಇವತ್ತು ನಮ್ಮ ನಮ್ಮ ಜಿಲ್ಲೆಯಲ್ಲಿದ್ದಂತ ಎಲ್ಲರೂ ಕೂಡ ಎಲ್ಲ ನಾಯಕರು, ಅದು ರಾಮುಲು ಮತ್ತು janardhan reddy ಒಬ್ರೇ ಅಲ್ಲ, ಇಡೀ ರಾಜ್ಯದಲ್ಲಿದ್ದಂತ ಎಲ್ಲರೂ ಕೂಡ ಒಂದಾದ್ರೆ ಪಾರ್ಟಿ, ಎಲ್ಲ ಕಾರ್ಯಕರ್ತರು ಒಂದಾದ್ರೆ ಸಂಘಟನೆ, ಸಂಘಟನೆ ಒಂದಾದ್ರೆ ಮಾತ್ರ ಪಾರ್ಟಿ ಜೊತೆಲಿ ಅಧಿಕಾರಕ್ಕೆ ಬರುತ್ತೆ. ಹಂಗಾಗಿ ಇವತ್ತು ಸಣ್ಣ ಪುಟ್ಟ ವ್ಯತ್ಯಾಸಗಳು ನಮ್ಮಿಂದನೇ ಪ್ರಾರಂಭ ಆಗ್ಬೇಕು. ನಾವು ನೀತಿ ಹೇಳಂತ ಮಂದಿ ನಾವೇ ಮೊದಲನೇದು ಪ್ರಾರಂಭ ಮಾಡಿದ್ರೆ ನಮ್ಮ ಕಾರ್ಯಕರ್ತರು ಕೂಡ ಅಲ್ಲಿದ್ದಂತ ವೈಮನಸ್ಸುಗಳು, ಅಲ್ಲಿದ್ದಂತ ಕಚ್ಚಾಟಗಳು, ಅಲ್ಲಿದ್ದಂತ ತೊಂದರೆಗಳೆಲ್ಲ ಕೂಡ ಬಗೆಹರ್ಬೇಕು ಅನ್ನೋ ಕಾರಣದಿಂದ ಇವತ್ತು janardhan reddy ಅವರು, ನಾನು ಅವರಲ್ಲಿ ಮುಂಚೆ ಕೂಡ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಇದ್ದಂತ ಟೈಮಲ್ಲಿ ಕೂಡ ಅವತ್ತು ಅವರು ಮಾತಾಡಿದಾರೆ, ನಾವು ಮಾತಾಡಿ ಅಲ್ಲಿ ಮುಕ್ತಾಯ ಮಾಡಿದ್ವಿ. ಪುನಃ ನನಗೆ ಗೊತ್ತಿರುವಂತ ಪ್ರಕಾರ ಮೊನ್ನೆ ಆದಂತ ಟೈಮಲ್ಲಿ ಕೂಡ ನಾನು ಪುನಃ ಹೇಳಿದೆ janardhan reddy ಅವ್ರ ಬಗ್ಗೆ ನಾನು ಯಾವುದೇ ಇಲ್ಲ ಅಂತ ಹೇಳಿದೆ. ಮತ್ತೆ ನಾವು ಕೂಡಿದೀವಿ. ಕೂಡಿದ್ರೆ ಕೂಡ ನನಗೆ ರಾಮುಲವರು janardhan reddy ಅವರು ಶ್ರೀರಾಮುಲವರು ಕೂಡಿದ್ರೆ ಕರ್ನಾಟಕದಲ್ಲಿ ಎಲ್ಲ ಕೂಡ ಒಂದಾದಂತದಲ್ಲ. ಇವತ್ತು ಎಲ್ಲಾ ಜಿಲ್ಲೆಗಳಲ್ಲಿ ನನ್ನ ನಮ್ಮ ನಾಯಕರಾದಂತ ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ಬಹಳ ಕ್ಲಿಯರ್ ಆಗಿ ನಾವು ಯಾವತ್ತಿದ್ರೆ ಕೂಡ ಒಂದು ಬೆಂಚ್ ಮಾರ್ಕ್ ಆಗ್ಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅವ್ರ ಬಾಯಲ್ಲಿ ಅರಕೆ ಕುರಿ ಆಗಬಾರದು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಬೇರೆಯವರಿಗೆ ನೀತಿ ಹೇಳಂತ ಮಂದಿ, ಇವತ್ತು ಕಾರ್ಯಕರ್ತರಿಗೆ ಗಟ್ಟಿಯಾಗಿ ಸಂಘಟನೆ ಮಾಡಬೇಕು ಅಂತ ಹೇಳಂತ ಮಂದಿ, ಇವತ್ತು ನಾವೆಲ್ಲರೂ ಕೂಡ ಇವತ್ತು ನಮ್ಮ ನಮ್ಮ ಜಿಲ್ಲೆಯಲ್ಲಿದ್ದಂತ ಎಲ್ಲರೂ ಕೂಡ ಎಲ್ಲ ನಾಯಕರು, ಅದು ರಾಮುಲು ಮತ್ತು janardhan reddy ಒಬ್ರೇ ಅಲ್ಲ, ಇಡೀ ರಾಜ್ಯದಲ್ಲಿದ್ದಂತ ಎಲ್ಲರೂ ಕೂಡ ಒಂದಾದ್ರೆ ಪಾರ್ಟಿ, ಎಲ್ಲ ಕಾರ್ಯಕರ್ತರು ಒಂದಾದ್ರೆ ಸಂಘಟನೆ, ಸಂಘಟನೆ ಒಂದಾದ್ರೆ ಮಾತ್ರ ಪಾರ್ಟಿ ಜೊತೆಲಿ ಅಧಿಕಾರಕ್ಕೆ ಬರುತ್ತೆ. ಹಂಗಾಗಿ ಇವತ್ತು ಸಣ್ಣ ಪುಟ್ಟ ವ್ಯತ್ಯಾಸಗಳು ನಮ್ಮಿಂದನೇ ಪ್ರಾರಂಭ ಆಗ್ಬೇಕು. ನಾವು ನೀತಿ ಹೇಳಂತ ಮಂದಿ ನಾವೇ ಮೊದಲನೇದು ಪ್ರಾರಂಭ ಮಾಡಿದ್ರೆ ನಮ್ಮ ಕಾರ್ಯಕರ್ತರು ಕೂಡ ಅಲ್ಲಿದ್ದಂತ ವೈಮನಸ್ಸುಗಳು, ಅಲ್ಲಿದ್ದಂತ ಕಚ್ಚಾಟಗಳು, ಅಲ್ಲಿದ್ದಂತ ತೊಂದರೆಗಳೆಲ್ಲ ಕೂಡ ಬಗೆಹರ್ಬೇಕು ಅನ್ನೋ ಕಾರಣದಿಂದ ಇವತ್ತು janardhan reddy ಅವರು, ನಾನು ಅವರಲ್ಲಿ ಮುಂಚೆ ಕೂಡ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಇದ್ದಂತ ಟೈಮಲ್ಲಿ ಕೂಡ ಅವತ್ತು ಅವರು ಮಾತಾಡಿದಾರೆ, ನಾವು ಮಾತಾಡಿ ಅಲ್ಲಿ ಮುಕ್ತಾಯ ಮಾಡಿದ್ವಿ. ಪುನಃ ನನಗೆ ಗೊತ್ತಿರುವಂತ ಪ್ರಕಾರ ಮೊನ್ನೆ ಆದಂತ ಟೈಮಲ್ಲಿ ಕೂಡ ನಾನು ಪುನಃ ಹೇಳಿದೆ janardhan reddy ಅವ್ರ ಬಗ್ಗೆ ನಾನು ಯಾವುದೇ ಇಲ್ಲ ಅಂತ ಹೇಳಿದೆ. ಮತ್ತೆ ನಾವು ಕೂಡಿದೀವಿ. ಕೂಡಿದ್ರೆ ಕೂಡ ನನಗೆ ರಾಮುಲವರು janardhan reddy ಅವರು ಶ್ರೀರಾಮುಲವರು ಕೂಡಿದ್ರೆ ಕರ್ನಾಟಕದಲ್ಲಿ ಎಲ್ಲ ಕೂಡ ಒಂದಾದಂತದಲ್ಲ. ಇವತ್ತು ಎಲ್ಲಾ ಜಿಲ್ಲೆಗಳಲ್ಲಿ ನನ್ನ ನಮ್ಮ ನಾಯಕರಾದಂತ.